ಹಾಯ್ ಫ್ರೆಂಡ್, ನಮಸ್ಕಾರ, ಸುಸ್ವಾಗತ. ರಿವ್ಯೂ ಕನ್ನಡ ಚಾನಲ್ಗೆ ಸ್ವಾಗತ, ಸಲಾರ್ ರಿವ್ಯೂ ಚಾನಲ್ಗೆ ಬನ್ನಿ. ಇವತ್ತು ಮಾಡೋಣ ನಾವು ಸಿನಿಮಾದ ಕಥೆ ಬಂದು, ಸಿನಿಮಾ ಬಂದು 45 ರಿವ್ಯೂನ ಮಾಡ್ತಾಯಿದ್ದೀನಿ. 45 ಒಂದು ಬಹು ನಿರೀಕ್ಷಿತ ಕನ್ನಡ ಪ್ಯಾನ್ ಇಂಡಿಯಾ ಸಿನಿಮಾ. ಇದು ಮೂವರು ಆ್ಯಕ್ಟ್ ಮಾಡಿದ್ದಾರೆ. ಶಿವರಾಜ್ ಕುಮಾರ್, ಉಪೇಂದ್ರ, ರಾಜ್ ಬಿ ಶೆಟ್ಟಿಯವರು ಇದರಲ್ಲಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಕತೆ ಶೈಲಿ ಹೇಳೋದಾದರೆ ಟ್ರೈಲರ್ ನೋಡಿದರೆ ತುಂಬ ಚೆನ್ನಾಗಿದೆ ಇದರಲ್ಲಿ. ಆದರೂ ನಮ್ಮ ಶಿವರಾಜ್ ಕುಮಾರ್ ಅವ್ರದ್ದು ಒಂದು ಹೆಣ್ಣಿನ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಹಾಗೂ ಉಪೇಂದ್ರರವರು ಸಹ ಇದರಲ್ಲಿ ಅವರೇ, ರಾಜ್ ಬಿ ಶೆಟ್ಟಿಯವರು ಸಹ ಇದರಲ್ಲಿ ಅವರೇ ಫ್ರೆಂಡ್. ನಾವು ಒಂದು ಲೈನಲ್ಲಿ ಹೇಳ್ಬೇಕಾದ್ರೆ ಮೂವಿನ ಇದು ಒಂದು ವಿಭಿನ್ನ ಒಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇರುತ್ತೆ ಫ್ರೆಂಡ್. ಇದು ಮೂವಿ ನಮಗೆ ಕ್ರೈಮ್ ಮತ್ತು ಆ್ಯಕ್ಷನ್ ಡ್ರಾಮಾ ಆಗಿದ್ದು, ಮನುಷ್ಯನ ಕರ್ಮ ಮತ್ತು ಆಯ್ಕೆ ಮತ್ತು ಅದರ ಪರಿಣಾಮಗಳ ಬಗ್ಗೆ ಮಾತನಾಡುತ್ತದೆ. ಕತೆ ಗಂಭೀರ ಮತ್ತು ಡಾರ್ಕ್ ಟೋನ್ ಅಭಿನಂದಿದೆ. ಇದರಲ್ಲಿ ಮೂರು ಜನ ಆ್ಯಕ್ಟರ್ಸ್ ಇದ್ದಾರೆ ಫ್ರೆಂಡ್. ಅವರು ಯಾರ್ಯಾರು ಅಂದರೆ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು, ಆಮೇಲೆ ಉಪೇಂದ್ರರವರು, ರಾಜ್ ಬಿ ಶೆಟ್ಟಿ. ಈ ಮೂವರ ಪಾತ್ರ ತುಂಬಾ ಚೆನ್ನಾಗಿದೆ ಇದರಲ್ಲಿ ಮೂವಿಲಿ. ಹೇಳ್ಬೇಕಾದ್ರೆ ದೊಡ್ಡ ಪ್ಲಸ್ ಪಾಯಿಂಟ್ ಅಂದರೆ ಇವ್ರು ಮೂರು ಜನದ್ದು ಭಾರಿ ತಾಂತ್ರಿಕ ಶೈಲಿ, ಭಾರಿ ಪ್ರಮಾಣದ VFX ಬಳಸಿದ್ದಾರೆ ಇದರಲ್ಲಿ ಮೂವಿಲಿ. ಹಿನ್ನೆಲೆ ಸಂಗೀತ ಮತ್ತು ದೃಶ್ಯ ವೈಭವ ಗಮನ ಸೆಳೆಯುತ್ತದೆ. ಆದರೆ ಟ್ರೈಲರ್ ಆಧಾರದ ಮೇಲೆ ಕೆಲವರಿಗೆ VFX ಗುಣಮಟ್ಟ ಮಿಶ್ರ ಪ್ರಕ್ರಿಯೆ ಬಂದಿದೆ. ಪ್ಲಸ್ ಪಾಯಿಂಟ್ ಹೇಳೋದಾದರೆ ಫ್ರೆಂಡ್, ಸ್ಟಾರ್ ಕಾಸ್ಟು, ವಿಭಿನ್ನ ಕಥೆ ಪರಿಣಾಮ, ಪ್ಯಾನ್ ಇಂಡಿಯಾ ಮಟ್ಟದ ಪ್ರಯತ್ನ ಇದೆ ಫ್ರೆಂಡ್. ಮೈನಸ್ ಪಾಯಿಂಟ್ ಹೇಳಬೇಕಾದ್ರೆ ನಾವು ಇದರಲ್ಲಿ VFX ಎಲ್ಲ ಕಡೆ ಪರ್ಫೆಕ್ಟ್ ಆಗಿದೆ ಅನಿಸುತ್ತೆ. ಏಕೆಂದರೆ ಈ ಕತೆಗೆ ನಿರ್ಮಾಣ ಹೇಗಿದೆ ಅನ್ನೋದು ಬಿಡುಗಡೆ ನಂತರವೇ ಗೊತ್ತಾಗುತ್ತೆ. ಒಟ್ಟಾರೆ ಹೇಳ್ಬೇಕಾದ್ರೆ ಫ್ರೆಂಡ್, ಈ ಮೂವಿ ಒಂದು ಪ್ಯಾನ್ ಇಂಡಿಯಾ ಮೂವಿಗೆ ಕರ್ಕೊಂಡು ಹೋಗುತ್ತೆ ಫ್ರೆಂಡ್. ಓಕೆನಾ ಫ್ರೆಂಡ್? ನನ್ನ ರಿವ್ಯೂ ಚೆನ್ನಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಆಲ್ ಅನ್ನೋನ ಇದು ಮಾಡಿ. ನನ್ನ ವೀಡಿಯೋಗಳಿಗೆ ಧನ್ಯವಾದ. ಸ್ವಾಗತ ಸ್ವಾಗತ.